ಶಿರಾ ಶಿರಾ ಬಹುತೇಕವಾಗಿ ಜಿಲ್ಲೆ ಆಗ್ಬೇಕು ಅನ್ನೋ ಒಂದು ಕೂಗಿದೆ. ಸೊ ಈಗ ಎಲ್ ಇ ಡಿ ಅಳವಡಿಸ್ತಾ ಇದ್ದೀರಾ, ಮುಂದಿನ ಆ, ನಗರ ಅಭಿವೃದ್ಧಿಗೆ ಇನ್ನೂ ಏನೆಲ್ಲ ರೂಪುರೇಷೆಗಳಿದಾವೆ?
ಇನ್ನು ಹದಿನೈದು ದಿವಸದಲ್ಲೇ ರೈಲ್ದು ಶುರು ಆಗ್ತದೆ.
ಆ, ಒಂದು
ರೈಲ್ ರೈಲ್ ಶುರು ಆಗ್ತದೆ. ಅದು ಅದು ದೊಡ್ಡದು. ಅದಕ್ಕೆ ಒಟ್ಟು ಒಂದು ಸಾವಿರ ಕೋಟಿ ಲ್ಯಾಂಡ್ ಅಕ್ವಿಸಿಷನ್ನು ಐನೂರು ಕೋಟಿ ಚಿಲ್ಲರೆ. ಈಗ ರೈಲ್ವೆ ಸ್ಯಾಂಕ್ಷನ್ ಆಗಿರೋದು ನಾನೂರ ತೊಂಬತ್ತೆಂಟು ಕೋಟಿ, ಅಂದ್ರೆ ಐ ಒಂದು ಸಾವಿರ ಕೋಟಿಗೆ ಹೆಚ್ಚು. ಈಗಾಗಲೇ ಕೆಲಸ ಕ್ಲೀನಿಂಗ್ ಎಲ್ಲ ನಡೀತಾ ಇದೆ. ಇನ್ನೊಂದು ಹದಿನೈದು ದಿವಸದಲ್ಲಿ ಪ್ರೋಗ್ರಾಮ್ ಆಗುತ್ತೆ.
ಖಾಸಗಿ ಬಸ್ ನಿಲ್ದಾಣನೂ ಕೂಡ ಉದ್ಘಾಟನೆಗೆ ಬಂದಿದೆ.
ಆಗುತ್ತೆ.
ಅದೇ ರೀತಿ ಸರ್, ಬಹಳಷ್ಟು ದಿವಸದಿಂದ ಈ ಮಧ್ಯಭಾಗದಲ್ಲಿ ಒಂದು ಡಿವೈಡರ್ ಫ್ಯಾನ್ಸಿ ಆಗಿರ್ಬೇಕು ಶಿರಾ ನಗರಕ್ಕೆ ಬಂದ್ರೆ.
ಬಾ ಬಾರ ಇಲ್ಲಿ ಇದು ಏನಾಗಿದೆ ಅಂದ್ರೆ, ಇದಕ್ಕೆ ನಾವು ಸಿರಾ ಎಂಟ್ರೆನ್ಸ್ ಇಂದ ಹಿಡ್ಕೊಂಡು ಅಲ್ಲಿ A P M C A P M C ವರೆಗೂ, K S R T C ವರೆಗೂ ಕೂಡ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಒಂದು ಎಸ್ಟಿಮೇಟ್ ಮಾಡಿ ಕಳ್ಸಿದ್ವಿ. ಒಂಬತ್ತು ಕೋಟಿ ಕಳ್ಸಿದ್ವಿ. ಅದು ಅಪ್ರೂವಲ್ ಆಗುತ್ತೆ ಅಂತ ಕಾಯ್ತಾ ಇದೀವಿ. ಎರಡು ಮೂರು ಸರಿ ಹೋಗಿ ನೋಡಿದ್ದೀನಿ. ಅದಾದ ತಕ್ಷಣ ಶುರು ಆಗ್ತದೆ.
ಸರ್, ಸಿಗ್ನಲ್ಗಳು ಎಲ್ಲ ಕಡೆ ಇದಾವೆ, ಬಟ್ ಕೆಟ್ಟು ನಿಂತಿದ್ದಾವೆ.
ಎಲ್ಲೆಲ್ಲ
ಅಲ್ಲ, ಸಿಗ್ನಲ್ ಇವಾಗ ಒಂದ್ ಎರಡ್ ಮೂರ್ ದಿವಸದ ಒಳಗಡೆ ಸ್ಟಾರ್ಟ್ ಆಗುತ್ತೆ. ಅವ್ರು ಬಂದ್ಬಿಟ್ಟು ಹೋಗಿದ್ದಾರೆ ಸಿಗ್ನಲ್.
ಅದು ಭಾಳ ಉಪಕಾರ ಆಗುತ್ತೆ ಸರ್.
ಆಮೇಲೆ ಮೂವತ್ತೊಂದು ಕ್ಯಾಮ್ರಾ, ಸಿಗ್ನಲ್ ಕ್ಯಾಮ್ರಾ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಸಿಗ್ನಲ್ ಶುರು ಆಗ್ತದೆ.
ಇದು ಗ್ಯಾಸ್ ಕೊಡೋದು ಮೂರ್ ನಾಲ್ಕು ವರ್ಷದಿಂದ ಪೆಂಡಿಂಗ್ ಇತ್ತು. ನಾವು ಬಂದ ಮೇಲೆ ಇದು ಇವಾಗ ಕೊಡ್ತಾ ಇರೋದು. ಇದಾಗ್ಲಿ, ಆಮೇಲೆ water filter ward number one ನಲ್ಲಿ ನಮ್ಮ ಶಾಸಕರು ವಾಟರ್ ಫಿಲ್ಟರ್ ಓಪನ್ ಮಾಡಿದ್ದಾರೆ. ಅದೆಲ್ಲ ಮೂರ್ ನಾಲ್ಕು ವರ್ಷದಿಂದ ಪೆಂಡಿಂಗ್ ಇದ್ದ ಕೆಲಸ ಇವಾಗ ನಾವು ಓಪನ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಆ, ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಜಾಸ್ತಿ ಮಾತಾಡಲ್ಲ, ಸಾಹೇಬ್ರು ಬೆಂಗಳೂರು ಹೋಗ್ಬೇಕು. ಆ, ನಮ್ಮ ಸಿರಾ ಟೌನ್ ನಲ್ಲಿ, ಸಿರಾ ತಾಲೂಕಲ್ಲಿ ಸತತ ಇಪ್ಪತ್ತೆರಡು ಇಪ್ಪತ್ತ್ ಮೂರು ವರ್ಷದಿಂದ ನೀರು ಬರ್ತಾ ಇದೆ. ಈ ವರ್ಷ ಅಷ್ಟೇ ಮಳೆ ಇಲ್ಲ. ಮೊನ್ನೆ ಒಂದ್ ದಿವಸ ಮಳೆ ಬಂತು. ಆದ್ರೂ ಒಂದ್ ತಿಂಗಳಿಂದ ಒಂದು ತಿಂಗಳಿಂದ ಸತತವಾಗಿ ನೀರು ಬರ್ತಾ ಇದೆ. ಒಂದ್ ಮೂರ್ ನಾಲ್ಕು ಕಡೆ ನಮ್ ಕೆರೆ ನೀರು ಬಂದ್ಬಿಟ್ರೆ ಅದು ಕೆರೆ ಕೂಡಿ ಬಿಡುತ್ತೆ. ಅದಕ್ಕೆ ಕಾರಣ ಯಾರು? ನೀರು ಬರ್ತಾ ಇರ್ಲಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತಾ ಇತ್ತು ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನೀರು ಬಂದ್ಮೇಲೆ ಎಲ್ಲ ಇದು ಡೆವಲಪ್ಮೆಂಟ್ ಆಗಿರೋದು. ಆ, ಆಮೇಲೆ ನಿಮ್ಗೆ ನಾನು ಎಲ್ಲರಿಗೂ ಒಂದು ಮನವಿ ಮಾಡ್ತೀನಿ, ನೀರು ಯೂಸ್ ಮಾಡ್ತಿರಲ್ಲ, ಸ್ವಲ್ಪ ತುಂಬಾ ವೇಸ್ಟ್ ಮಾಡ್ತೀರಾ ನೀರು, ದಯವಿಟ್ಟು ಯಾರು ವೇಸ್ಟ್ ಮಾಡ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉದ್ಯಾನವನದ ಬಳಿ ಇಪ್ಪತ್ತೆರಡು ಲಕ್ಷ ರೂಪಾಯಿದು ಶೌಚಾಲಯ ಕಟ್ಟಡ ಉದ್ಘಾಟನೆ. ಶಿರಾ ನಗರಸಭೆಯ ವ್ಯಾಪ್ತಿಯ ಬುಕ್ಕಪಟ್ಟಣ ಸರ್ಕಲ್ ಅಲ್ಲಿ I S I S C ಅಡಿಯಲ್ಲಿ ಮಾಹಿತಿ ತಂತ್ರಜ್ಞಾನಕ್ಕೋಸ್ಕರ ಎಲ್ ಇ ಡಿ ಅಳವಡಿಕೆ ಒಂಬತ್ತು ಲಕ್ಷ. ನಗರಸಭೆಯ ವ್ಯಾಪ್ತಿಯ ಮನೆ ಮನೆ ಕಸ ಸಂಗ್ರಹಣೆಗಾಗಿ ಟಿಪ್ಪರ್ ಆಟೋ ಟಿಪ್ಪರ್ ವಾಹನ ಚಾಲನೆ ಏಳು ಏಳು ಲಕ್ಷ. ನಗರಸಭೆ ವ್ಯಾಪ್ತಿಯ ಮನೆ ಮನೆ ಕಸ ಸಂಗ್ರಹಣೆಗಾಗಿ ಬೊಲೆರೋ ವೆಹಿಕಲ್ ಹನ್ನೆ ಹನ್ನೊಂದು ಲಕ್ಷ ಐದು ಸಾವಿರ.
ನಗರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಒಂದರಿಂದ ಮೂವತ್ತೊಂದರವರೆಗೆ ಒಣ ಕಸ ಮತ್ತು ಹಸಿ ಕಸಕ್ಕೆ ನಾಗರಿಕರಿಗಾಗಿ ಡಸ್ಟ್ಬಿನ್ ವಿತರಣೆ ಕಾರ್ಯಕ್ರಮ ಮತ್ತು ಸಮುದಾಯ ಕಾರ್ಯಕ್ರಮದಲ್ಲಿ ಏಳು ಪಾಯಿಂಟ್ ಐದು ಅಡಿಯಲ್ಲಿ ನಗರಸಭೆ ವ್ಯಾಪ್ತಿಯ ಬುಡಕಟ್ಟು ಜನಾಂಗದ ಅನಿಲ ಸಂಪರ್ಕ ವಿತರಣೆ ಕಾರ್ಯಕ್ರಮ ಎಂಟು ಲಕ್ಷ. ಸಮುದಾಯ ಸಮುದಾಯ ಕಾರ್ಯಕ್ರಮದಲ್ಲಿ ಇಪ್ಪತ್ತೊಂದು ಪಾಯಿಂಟ್ ಒಂದರ ಅಡಿಯಲ್ಲಿ ಸ್ವಚ್ಛತೆಯ ಕರ್ತವ್ಯ ನಿರ್ವಹಿಸಕ್ಕಾಗಿ ಪೌರ ಕಾರ್ಮಿಕರ ಸುರಕ್ಷೆಯ ವಿತರಣೆ ಕಿಟ್ ವಿತರಣೆ ಕಾರ್ಯಕ್ರಮ ಎರಡು ಲಕ್ಷ ನಲವತ್ತು ಸಾವಿರ. ಒಟ್ಟು ಏನಾಗಿದೆ, ನಾವು ನಗರಸಭಾ ಅಧ್ಯಕ್ಷರು ಬಂದ್ಮೇಲೆ ಶಿರಾ ನಗರಸಭೆಯಲ್ಲಿ ಕೋಟ್ಯಾಂತರ ರೂಪಾಯಿ ಕೆಲ್ಸ ಕೆಲಸ ಆಗ್ತಾ ಇದೆ. ಅಧ್ಯಕ್ಷರ ಜೊತೆಗೆ ನಮ್ಮ ಸಾಹೇಬ್ರು ಫ್ರೀ ಹ್ಯಾಂಡ್ ಕೊಟ್ರಿ, ಅದಕ್ಕೆ ಇವತ್ತು ನಮ್ಗೆ ಕೆಲಸ ಆಗ್ತಾ ಇರೋದು. ಸಾಹೇಬ್ರು ಇಲ್ಲಿಗಾಗಲೇ ಸ್ಪೆಷಲ್ ಗ್ರಾಂಟ್ ಅಂತ ಹೇಳ್ಬಿಟ್ಟು ನಾಲ್ಕು ಕೋಟಿ ಕೊಟ್ಟಿದ್ರು. ನಾವ್ ಏನ್ ಕೇಳ್ತಿದೀವಿ ಅಂದ್ರೆ, ಇನ್ ಮುಂದೆ ಎಲ್ಲಾ ವಾರ್ಡ್ಗೂ ಕೆಲಸ ಮಾಡೋ ಅವಕಾಶ ಇದೆ, ನೀವು ತುಂಬಾ ನಮ್ಗೆ ಇನ್ನ ಗ್ರಾಂಟ್ ಕೊಡಿಸ್ಬೇಕು ಅಂತ ಕೇಳಿ. ಊರು ದೊಡ್ಡದಾಗ್ತಾ ಇದೆ. ಇವತ್ತು ಒಂದ್ ಲಕ್ಷ ದಾಟಿದೆ ಪಾಪ್ಯುಲೇಷನ್. ಪಾಪ್ಯುಲೇಷನ್ ಒಂದ್ ಲಕ್ಷ ದಾಟಿರೋದ್ರಿಂದ ನಮ್ಗೆ ಅತಿ ಅವಕಾಶ ಅವಶ್ಯಕವಾಗಿ ನೀರಿಂದು ಜಾಸ್ತಿ ಆಗುತ್ತೆ. ಇನ್ನೊಂದ್ ಎರಡ್ ಮೂರು ಟ್ಯಾಂಕರ್ ಟ್ಯಾಂಕ್ ಕಟ್ಸೋ ಅಂತ ಇದು ಮಾಡ್ಬಿಟ್ಟು, ಆಮೇಲೆ ರೋಡ್ ವೈಡನ್ ಮಾಡೋದಕ್ಕೆ ಒಂದು ಇದನ್ ಮಾಡ್ಬೇಕಣ್ಣ. ರೋಡ್ ವೈಡನ್ಗೆ ನೀವು ಇದನ್ ಮಾಡ್ಕೊಡ್ಬೇಕು. ಈಗ ನೀವ್ ಹೇಳಿದ್ರಿ ಯಾವಾಗ್ಲೇ ಏನು ಪಿ ಡಬ್ಲ್ಯೂ ಇಂದ ರೋಡ್ ವೈಡನ್ ಮಾಡಿಸ್ತಾ ಇದ್ದೀನಿ ಅಂತ, ಆದಷ್ಟು ಬೇಗ ಮಾಡಿಸಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಆಮೇಲೆ ಸುಂದರ ನಗರಿ ಮಾಡ್ಬೇಕು ಅಂತೇಳಿ ನಮ್ಮ ಸಾಹೇಬ್ರ ಕನಸು. ಅದಕ್ಕೆ ಆ ಫುಟ್ಪಾತು ಮತ್ತೆ ರೈಲಿಂಗ್ ಹಾಕ್ಸೋದಕ್ಕೆ ನಾವು ಅವಾಗಿಂದ ಕೇಳ್ತಾ ಇದೀವಿ. ಆ ಕಾಮಗಾರಿ ಉಮಾಕರ್ ಒಂಚೂರು ಮನಸ್ಸು ತೋರಿಸ್ಬಿಟ್ರೆ ಆ ಕೆಲಸ ಮುಂದುವರಿಯುತ್ತೆ. ಯಾಕಂದ್ರೆ ಅದು ಹಂಗೆ ನಿಂತಿದೆ. ಊರು ಸುಂದರ ಆಗೋದಕ್ಕೆ ನಿಮ್ದು ಅವಕಾಶ ಇರುತ್ತೆ. ನೀವೇ ಏನಾಗಿದೆ ಅಂದ್ರೆ, ನೀವು ಒಂದ್ ಮಾತು ಹೇಳಿದ್ರೆ ಆ ಕೆಲಸ ಮುಂದುವರಿಯುತ್ತೆ. ಆ ಊರು ಅಭಿವೃದ್ಧಿ ದೃಷ್ಟಿಯಿಂದ ಕ್ವಾಲಿಟಿ ಕೆಲಸನೇ ಮಾಡ್ತಾರಕ್ಕ, ಕ್ವಾಲಿಟಿ ಕೆಲಸನೇ ಮಾಡ್ತಾರ. ನೀವು ಊರು ಅಭಿವೃದ್ಧಿ ಕೈ ಜೋಡಿಸಿ ಅಂತ ಕೇಳ್ತಾ ಇರೋದು. ಹಾಗಾಗಿ ಅಣ್ಣ, ನಾವ್ ಹೇಳೋದನ್ನು ಊರಲ್ಲಿ ಒಂದು ಲಕ್ಷ ದಾಟಿದೆ ಅಣ್ಣ ಜನಸಂಖ್ಯೆ. ನಮ್ಗೆ ನೀರು ಇನ್ನ ಅವ- ಅವಶ್ಯಕತೆ ಇದೆ. ಈಗ ಏನಾಗಿದೆ ಅಂದ್ರೆ ಕೆಲವು ವಾರ್ಡ್ಗಳಲ್ಲಿ ಬೋರ್ ಇಲ್ಲ. ಮೂವತ್ತೊಂದನೇ ವಾರ್ಡ್ ಆಗಿರ್ಬೋದು, ಶಂಕರಣ್ಣ ರೋಡ್ ಆಗಿರ್ಬೋದು, ದಿನನಿತ್ಯ ನಾವ್ ಹೇಮಾವತಿ ನೀರ್ ಕೊಡೋ ಪರಿಸ್ಥಿತಿ ಇದೆ ಅಣ್ಣ. ನಮ್ಗೆ ನೀರ್ ಇನ್ನೊಂದ್ ಸ್ವಲ್ಪ ನೀವು ಜಾಸ್ತಿ ಮಾಡಿಸ್ಕೊಡ್ಬೇಕು ಅಣ್ಣ. ವಾರ್ಡ್ಗಳಿಗಿಂತ ನೀರ್ ಅವಶ್ಯಕತೆ ಜಾಸ್ತಿ ಇರುತ್ತೆ, ಅದನ್ನ ಎಕ್ಸ್ಟ್ರಾ ಮಾಡಿಸ್ರಿ ಅಂತ ಕೇಳ್ತಾ ಇರೋದಣ್ಣ. ತೊಂದರೆ ಆಗಿಲ್ಲ, ಕೇಳ್ತಾ ಇದೀವಿ. ಆಮೇಲೆ ಪೌರ ಕಾರ್ಮಿಕರನ್ನ ಸ್ವಲ್ಪ ಜಾಸ್ತಿ ಜನ ಮಾಡ್ಕೊಡ್ಬೇಕು. ಯಾಕಂದ್ರೆ ಹಿಂದೆ ಇದ್ದಂತ ಜನಸಂಖ್ಯೆಗೆ ಅನುಗುಣವಾಗಿದೆ. ಅದೊಂದು ನೀವು ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ಅದನ್ನು ಮಾಡಿಸ್ಕೊಡ್ಬೇಕು. ಇಲ್ಲಿವರೆಗೂ ನಮ್ಗೆ ಅವಕಾಶ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದು ಸ್ಥಾನ ಎರಡು ಮಾತು.